ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆಧ್ಯಾತ್ಮಿಕ ಮೃತ್ಯು ಎಂದರೇನು, ಅದು ಮನುಷ್ಯನ ಜೀವನದಲ್ಲಿ ಯಾವ ರೀತಿಯಾಗಿ ಘಟಿಸುತ್ತದೆ, ನಡೆಯುತ್ತದೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಆಧ್ಯಾತ್ಮಿಕ ಅಂದರೆ ಶಾಶ್ವತ, ಆತ್ಮ ಸದಾ, ಅದರ ಬಗ್ಗೆ ತಿಳಿತಕ್ಕಂಥದ್ದೇ ಆಧ್ಯಾತ್ಮ. ಹಾಗಿದ್ದರೂ ಕೂಡ ಆ ಆಧ್ಯಾತ್ಮದ ಸಾವು ಯಾವಾಗ ಆಗುತ್ತೆ? ಅದು ಮನುಷ್ಯನಲ್ಲಿ ಯಾವಾಗ ಜೀವ ತನ್ನ ಕರ್ಮ ಫಲಗಳನ್ನ, ತನ್ನ ಕರ್ಮ ಕಾರ್ಯಗಳನ್ನ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಮುಗಿಸಿ ಆಧ್ಯಾತ್ಮಿಕದಲ್ಲಿ ಪಾದಾರ್ಪಣೆ ಮಾಡುತ್ತೆ. ಜೀವಿಕ ಜಗತ್ತಿನಿಂದ ಆಧ್ಯಾತ್ಮಿಕ ಜಗತ್ತಿಗೆ ಯಾವಾಗ ಪಾದಾರ್ಪಣೆ ಮಾಡುತ್ತೆ, ಅಂತಹ ಸಂದರ್ಭದಲ್ಲಿ ಅದರಲ್ಲಿ ಆಧ್ಯಾತ್ಮಿಕ ಜಾಗೃತಿ ಮತ್ತು ಉತ್ಪನ್ನ ಮತ್ತು ಆ ಆಧ್ಯಾತ್ಮಿಕತೆಯ ಕಾರ್ಯದ ಪ್ರಾರಂಭ ಅಂತ ನಾವು ಕರೀತೇವೆ. ಹಾಗಿದ್ರೆ ಈ ವಿಡಿಯೋದ ಟಾಪಿಕ್ ಏನಿದೆ, ಆಧ್ಯಾತ್ಮಿಕತೆಯ ಮರಣ ಯಾವಾಗ ಆಗತ್ತೆ? ಅದು ಜೀವ ಬದುಕಿದ್ದಾಗಲೇ. ಈ ಒಂದು ಪ್ರಗತಿ ಯಾವಾಗ ಮೂಲಾಧಾರ, ಮಣಿಪುರ, ಸ್ವಾಧಿಷ್ಠಾನ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರವನ್ನ ದಾಟಿ ಯಾವಾಗ ಸಹಸ್ರಾರ ಚಕ್ರದವರೆಗೆ ಈ ಶಕ್ತಿ ಸಂಚಾರ ಎಂಬತಕ್ಕಂಥದ್ದಾಗತ್ತೆ, ಆ ಶಕ್ತಿ ಸಂಚಾರದ ಸಂದರ್ಭದಲ್ಲಿ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ದೇಹ ಏನಿದೆ, ಈ ದೇಹದ ಕಾರ್ಯಾಚರಣೆಯಲ್ಲಿ ಆರು ಚಕ್ರಗಳಿಗೆ ಸಂಬಂಧಪಟ್ಟಂತೆ ನೀವು ಜಾಗೃತಿ ಮಾಡ್ಕೊಳ್ಳೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಈಗ ಈ ಆರು ಚಕ್ರಗಳ ಜಾಗೃತಿಯನ್ನ ಮಾಡ್ಕೊಂಡಿದ್ದೀರಿ ಅಂದ್ರೆ ಭೌತಿಕ ಲೋಕದ, ಸೂಕ್ಷ್ಮ ಲೋಕದ ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ನೀವು ತಿಳಿದಿದ್ದೀರಿ ಅಂತಾನೆ ಅರ್ಥ. ಯಾವಾಗ ಈ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ನೀವು ತಿಳಿದುಕೊಂಡ್ರಿ, ಆ ಸಂದರ್ಭದಲ್ಲಿ ಈ ಆಜ್ಞಾಚಕ್ರದ ಸ್ಥಿತಿಯಿಂದ ಮೇಲೆ ದಾಟಿದ್ರಿ ಅಂತ ಅರ್ಥ. ಯಾವಾಗ ಈ ಒಂದು ಆಜ್ಞಾಚಕ್ರದ ಸ್ಥಿತಿಯಿಂದ ಮೇಲೆ ದಾಟಲಾಗತ್ತೆ, ಆ ದಾಟುವ ಸಂದರ್ಭ ಏನಿದೆ, ಆಜ್ಞಾಚಕ್ರದಿಂದ ಸಹಸ್ರಾರ ಚಕ್ರದ ಸ್ಥಿತಿಗೆ ಅಲ್ಲೇನು ಭಿನ್ನತೆ ಮರ್ತೋಗುತ್ತೆ ಅಥವಾ ಮುಕ್ತಾಯ ಆಗುತ್ತೆ, ಆತ್ಮ ಪರಮಾತ್ಮ ಎಂಬತಕ್ಕಂಥ ಭಿನ್ನತೆ ಮುಕ್ತಾಯ ಆಗುತ್ತೆ. ಏಕೆಂದರೆ ಅಲ್ಲಿಯೇ ಆ ಸಮಯಕ್ಕೆ ಹೋಗೋದ್ರೊಳಗಡೆ ಜೀವ ಶುದ್ಧವಾಗ್ಬಿಡುತ್ತೆ, ಸಕಾರಾತ್ಮಕವಾಗ್ಬಿಡುತ್ತೆ. ಇಲ್ಲಿನ ಲೋಕಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕರ್ಮಗಳನ್ನು ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತ ಕೂಡ ಆಗ್ಬಿಡುತ್ತೆ. ಬದುಕಿದ್ದಾಗೇನೆ ಕಾಲಾತೀತ ಆಗ್ಬಿಡುತ್ತೆ. ಈ ರೀತಿಯಾದಂಥ ಒಂದು ಸ್ಥಾನ ಪಲ್ಲಟನೆ ಮತ್ತು ಪರಿವರ್ತನೆ ಏನಿದೆ, ಆ ಒಂದು ಸ್ಥಿತಿ ಊರ್ಜೆ ಯಾವಾಗ ಸಹಸ್ರಾರ ಚಕ್ರದವರೆಗೆ ತಲುಪತ್ತೆ, ಆ ಸಮಯದಲ್ಲಿ ಮನುಷ್ಯ ಜೀವನದ ಆಧ್ಯಾತ್ಮಿಕ ಮರಣ ಅಂತ ನಾವು ಕರಿತೇವೆ ಆ ಸಂದರ್ಭ. ಭೌತಿಕ ಲೋಕದ ಆಚರಣೆ ಇಲ್ಲ, ಕಾರ್ಯಗಳಿಲ್ಲ, ಇಚ್ಛೆಗಳಿಲ್ಲ, ಆಸೆ ಆಕಾಂಕ್ಷೆಗಳು ಏನೂ ಇಲ್ಲ. ಅದಿರೋದು ಭೌತಿಕ ಲೋಕದ ವಿಚಾರದ ಮರಣ, ಮೃತ್ಯು ಅಂತ ಅನ್ಕೊಳ್ಳಿ. ಇದೇಗ ಆಧ್ಯಾತ್ಮಿಕ ಮೃತ್ಯು ಆಗುತ್ತೆ ಅಂತ ಕೇಳಿ. ಈ ದೇಹಕ್ಕೆ ಸಂಬಂಧಪಟ್ಟಂತೆ ಏನು ಆಚರಣೆಯನ್ನ ಮಾಡ್ತೀರ, ಆ ಜೀವ ಆತ್ಮರೂಪದಲ್ಲಿ ಪರಿವರ್ತಿತವಾಗಿ ಅದು ಸ್ವಯಂ ದಿವ್ಯ ಶಕ್ತಿಯಾಗತ್ತೆ. ಆ ದಿವ್ಯ ಶಕ್ತಿ ಆದ ನಂತರ ಅದು ಸ್ವಯಂ ಆಧ್ಯಾತ್ಮ, ಅದು ಸ್ವಯಂ ಶಕ್ತಿ ಸದಾ ಸದಾ ಉಪಸ್ಥಿತವಿರ್ತಕ್ಕಂತಹ ಸ್ಥಿತಿಗೆ ಹೋಗುತ್ತೆ. ಹುಟ್ಟು ಮತ್ತು ಮರಣದಿಂದ ಮುಕ್ತವಾಗುತ್ತೆ, ಹಸಿವು ನಿದ್ರೆಯಿಂದ ಮುಕ್ತವಾಗುತ್ತೆ, ಕೋಪ ತಾಪ ಇತ್ಯಾದಿ ಅರಿಷಡ್ವರ್ಗಗಳಿಂದ ಮುಕ್ತಾಯವಾಗುತ್ತೆ. ಈ ಎಲ್ಲ ಯಾವುದು ಮುಕ್ತಾಯ ಇದೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ, ಆ ಮುಕ್ತಾಯ ಆದ್ರೇನೆ ಆಧ್ಯಾತ್ಮಿಕ ಮುಕ್ತಾಯ ಮೃತ್ಯು ಅಂತ ಆಗೋದು. ಇನ್ನೂ ಕೂಡ ಜೀವನದಲ್ಲಿ ಏನಾದ್ರೂ ಬಾಕಿ ಇದೆ, ಆಸೆ ಆಕಾಂಕ್ಷೆಗಳು ಬಾಕಿ ಇದೆ, ತಿಳಿತಕ್ಕಂಥದ್ದು ಬಾಕಿ ಇದೆ, ಆಸೆ ಆಕಾಂಕ್ಷೆಗಳು ಇಲ್ಲ ಅಂತ ಇಟ್ಕೊಳ್ಳಿ, ಆಧ್ಯಾತ್ಮಿಕದಲ್ಲಿ ತಿಳಿತಕ್ಕಂಥದ್ದಿದೆ. ಇನ್ನು ಆರನೇ ಚಕ್ರ ಅಂದ್ರೆ ಆಜ್ಞಾ ಚಕ್ರ, ಅದ್ರಲ್ಲಿ ಏನ್ ಲಭ್ಯ ಆಗುತ್ತೆ? ದೂರದರ್ಶಿತ್ವ, ದೂರ ಶ್ರವಣತ್ವ ಸಿದ್ಧಿ ಪ್ರಾಪ್ತಿಯಾಗತ್ತೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳನ್ನ ನೋಡ್ತಕ್ಕಂಥದ್ದಾಗತ್ತೆ. ಆ ಜೀವಕ್ಕೆ ತಿಳಿದೇ ಇರ್ತಕ್ಕಂಥ ವಿಷಯಗಳಿಲ್ಲ. ಆ ರೀತಿಯಾಗಿ ಅಷ್ಟು ಜೀವ ಅಷ್ಟರ ಮಟ್ಟಿಗೆ ಪ್ರಬಲವಾಗಿ ಪರಿವರ್ತಿತವಾಗತ್ತೆ. ಅಂದರೆ ವಿಷಯಗಳ ಮುಕ್ತಾಯಕ್ಕೂ ಕೂಡ ಕೊನೆ ಎಂಬತಕ್ಕಂಥದ್ದು ಬಂದಿದೆ ಅಂತ ಅರ್ಥ. ನಾನು ಹೇಳ್ತೇನೆ, ನಾನೊಂದು ಪ್ರಶ್ನೆ, ಯಾಕೆಂದ್ರೆ ನಂಗೆ ತಿಳಿಯೋದಿದೆ ಇನ್ನು. ಯಾವಾಗ ಈ ಪ್ರಶ್ನಾರ್ಥಕ ಚಿಹ್ನೆ ಮುಕ್ತಾಯವಾಗುತ್ತೆ ಜೀವದಲ್ಲಿ, ಯಾವಾಗ ಪ್ರಶ್ನಾರ್ಥಕ ಚಿಹ್ನೆ ಮನುಷ್ಯನ ಭೂಮಂಡಲದ ಸಾಧನೆ ಮುಕ್ತಾಯ ಆಗತ್ತೆ, ಆಗ ಈ ಲೋಕಕ್ಕೆ ಸಂಬಂಧಪಟ್ಟಂತೆ, ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಮೃತ್ಯು ಉಂಟಾಗತ್ತೆ. ಏಕೆಂದರೆ ಅದು ಸ್ವಯಂ ದಿವ್ಯತೆಯಿಂದ ಕೂಡಿ ಪರಿವರ್ತಿತವಾಗುತ್ತೆ. ಮೂರು ತೀತ, ಕರ್ಮಾತೀತ, ಗುಣಾತೀತ, ಭಾವಾತೀತವಾಗುತ್ತೆ. ಭವಬಂಧನಗಳನ್ನ ಬಿಡ್ತಕ್ಕಂಥದ್ದು, ಕರ್ಮಗಳನ್ನ ಬಿಡ್ತಕ್ಕಂಥದ್ದು, ಸತ್ವಗುಣ, ರಜೋಗುಣ, ತಮೋಗುಣಗಳನ್ನ ಬಿಡ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ ಜೀವಕ್ಕೆ, ಸರಳ ಅಲ್ಲ ಜೀವಕ್ಕೆ. ಈ ಎಲ್ಲ ಕೈ ಸೆರೆ, ಈ ಎಲ್ಲ ಜೀವ ಸೆರೆ, ಈ ಸೆರೆಗಳೇನಿದೆ, ಬಂಧನ, ಸೆರೆ ಅಂದ್ರೆ ಬಂಧನ ಅಂತ.
ಈ ಸೆರೆಗಳೆಲ್ಲವನ್ನು ಕೂಡ ಬಿಡಿಸಿಕೊಳ್ಳುತ್ತಲ್ವ ಜೀವ. ಆಗ ಒಂದೊಂದೇ ಚಕ್ರದ ಜಾಗೃತಿಯಾಗೋದು. ಈಗ ಒಂದೊಂದೇ ಚಕ್ರದ ಜಾಗೃತಿ ಆಗಿದೆ ಅಂದ್ರೆ ಈ ಲೋಕಕ್ಕೆ ಸಂಬಂಧಪಟ್ಟಂತ ವಿಷಯಗಳೆಲ್ಲ ತಿಳ್ಕೊಬಿಟ್ಟಿದೆ. ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನು ಕೂಡ ತಿಳ್ಕೊಂಡಿದೆ, ತಿಳಿತಾ ಇದೆ. ಯಾವಾಗ ಇಲ್ಲಿಯ ಹಂತ ತಲುಪುತ್ತೆ, ಆಗ ಸೃಷ್ಟಿ ಸ್ಥಿತಿ ಲಯ ಎಂಬತಕ್ಕಂಥ ವಿಷಯಗಳು ಕೂಡ ಪ್ರಾಪ್ತಿಯಾಗುತ್ತೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಕೂಡ ವಿಷಯಗಳು ಪ್ರಾಪ್ತಿಯಾಗತ್ತೆ ಆ ಜೀವಕ್ಕೆ. ಇನ್ನು ಯಾವುದು ವಿಷಯಗಳು ಬಾಕಿ ಇಲ್ಲ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ. ಏಕೆಂದ್ರೆ ಚತುರ್ಮುಖ ಬ್ರಹ್ಮದೇವ, ಅಷ್ಟಮುಖ, 100, 200, 300, 400, 500 ತಲೆಗಳುಳ್ಳ ಬ್ರಹ್ಮದೇವರು ಕೂಡ ಜಗನ್ಮಾತೆ ಆದಿಪರಾಶಕ್ತಿಯನ್ನ ಚಿಂತಾಮಣಿ ಗೃಹದಲ್ಲಿ ನಿವಾಸಿ, ಎಲ್ಲರ ಹೃದಯವಾಸಿ ಸೂಕ್ಷ್ಮ ಶಕ್ತಿ. ಆ ಜಗನ್ಮಾತೆಯನ್ನ ಸೇವನೆ ಮಾಡ್ತಾರೆ. ಸೇವನೆ ಅಂದ್ರೆ ಆಹಾರ ಸೇವನೆ ಮಾಡ್ತೀವಲ್ಲ ಆ ರೀತಿ ಅಲ್ಲ, ಜ್ಞಾನ ಶಕ್ತಿ. ಮುಂದಿನ ಲೋಕದಲ್ಲಿ ಏನ್ ಮಾಡ್ಬೇಕು, ಎಂತ ಮಾಡ್ಬೇಕು, ಜ್ಞಾನ ಮಾರ್ಗದರ್ಶನದ ಸೇವನೆಯನ್ನ ಮಾಡ್ತಾರೆ. ಅಂದ್ರೆ ಚತುರ್ಮುಖ ಬ್ರಹ್ಮ, ನಮ್ಮ ಬ್ರಹ್ಮಾಂಡವನ್ನ ನಡೆಸ್ತಕ್ಕಂಥ ಬ್ರಹ್ಮದೇವ. ಹಾಗಾಗಿ ಆತ್ಮಕ್ಕೆ ಜ್ಞಾನದಿಂದ ಪೂರ್ಣತೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆತ್ಮ ಇನ್ನೂ ಕಲಿತಕ್ಕಂಥದ್ದಿರುತ್ತೆ, ಇನ್ನೂ ಪ್ರಗತಿಯನ್ನು ಹೊಂದತಕ್ಕಂಥದ್ದಿರುತ್ತೆ. ಆದ್ರೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಜೀವಿಲಿಂದ ಮುಕ್ತ ಆಗ್ಬೇಕಂದ್ರೆ ಈ ರೀತಿಯಾದಂತೆ ಎಲ್ಲ, ಹಾಗಾದ್ರೆ ಎಲ್ಲರಿಗೂ ಕೂಡ ಆ ಥರ ಜ್ಞಾನ ಪ್ರಾಪ್ತಿ ಆಗ್ಲೇಬೇಕಾ ಇಲ್ಲಿಂದ ಹೋಗೋದಕ್ಕೆ ಅಂತ. ಸಾಮಾನ್ಯ ಸಾಮಾನ್ಯ ಜೀವಿಗಳು ಪವಿತ್ರ ಕ್ಷೇತ್ರಗಳನ್ನು ಹೋಗ್ತಾರೆ, ಭಗವಂತನ ದರ್ಶನ ಇತ್ಯಾದಿಗಳನ್ನ ಮಾಡಿ ಪುಣ್ಯ ಪ್ರಾಪ್ತಿಯನ್ನ ಮಾಡ್ಕೋತಾರೆ. ಹಾಗೆ ಗಂಗೆ ಮಾತೆಯಲ್ಲಿ ಸ್ನಾನ ಇತ್ಯಾದಿಗಳನ್ನ ಮಾಡಿಕೊಂಡು ಪವಿತ್ರರಾಗ್ತಾರೆ, ಪಾವನರಾಗ್ತಾರೆ. ಆಗ ಅವರಿಗೆ ಇಲ್ಲಿ ಜ್ಞಾನ ವಿಭಾಗದಲ್ಲಿ ಅವರು ಕರಗತ ಆಗಿಲ್ಲ ಅಂದ್ರೆ ಅವರ ಆತ್ಮರೂಪದಲ್ಲಿ ಅವರಿಗೆ ಮುಂದಿನ ಸ್ಥಿತಿಗೆ ಅವರಿಗೆ ಜ್ಞಾನ ಎಂಬತಕ್ಕಂಥದ್ದನ್ನು ಕೊಡ್ಲಾಗತ್ತೆ. ಅಲ್ಲಿ ವಿದ್ಯಾರ್ಥಿಯಾಗಿ ಕಾರ್ಯ ಮಾಡ್ತಾರೆ. ಪಾಠಶಾಲೆ ಇದೆ, ಅಲ್ಲೂ ಆತ್ಮರೂಪದಲ್ಲಿ ಗುರುಗಳಿದ್ದಾರೆ. ಈಗಲೂ ವಿದ್ಯಾಭ್ಯಾಸ ನಡೀತಾ ಇದೆ, ಮುಂದೇನೂ ಕೂಡ ನಡೆಯುತ್ತೆ. ಎಲ್ಲಿವರೆಗೆ ಇಲ್ಲಿ ಭೂಮಂಡಲದ ಜೀವಗಳಿದ್ದಾವೆ. ಇಲ್ಲಿ ನಾವು ಹೇಗೆ ಆಗ ಹುಟ್ಟುವ ಮಕ್ಕಳು ಒಂದನೇ ತಾರೀಕು, ಒಂದನೇ ತರಗತಿ, ಒಂದನೇ ತಾರೀಕಲ್ಲ, ಎರಡನೇ ಕ್ಲಾಸ್, ಹೀಗೆಲ್ಲ ನಾವು ನಿರಂತರ ಆಗ್ತಾನೆ. ಒಂದನೇ ತಾರೀಕು ಮುಗ್ದೋಗೋದಿಲ್ಲ ಒಂದನೇ ತರಗತಿ ಅಲ್ವಾ? ಈ ವರ್ಷ ಎರಡನೇ ಕ್ಲಾಸ್ಗೆ ಹೋದ್ರೆ ಮತ್ತೆ ಮುಂದಿನ ವರ್ಷಕ್ಕೆ ಯಾರು ಒಂದನೇ ಕ್ಲಾಸಿಗೆ ಬಂದೇ ಬರ್ತಾರೆ. ಮನುಷ್ಯ ಹುಟ್ಟುತ್ತಾ ಇದ್ದಾನಲ್ವ? ಹಾಗೆ ಆತ್ಮಗಳು ಕೂಡ ಬದಲಾವಣೆ ಆಗ್ತದೆ. ಅದಕ್ಕೆ ಕಲಿಯುಗ ಅವಧಿ ಅಂತ ನಿಶ್ಚಯ ಮಾಡಿದ್ದಾರೆ.
ಹೀಗಿದಂಥ ಸಂದರ್ಭದಲ್ಲಿ ಆತ್ಮಗಳು ಆ ರೀತಿಯಾಗಿ ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ ಇಂಥದಕ್ಕೆ ಹೋಗಿ ಜ್ಞಾನ ಸಂಪಾದನೆ ಇಲ್ಲದೆ ಮುಕ್ತಿಯನ್ನು ಪ್ರಾಪ್ತಿಯನ್ನು ಮಾಡ್ಕೋತ, ಹುಟ್ಟೋದಕ್ಕೆ ಮುಕ್ತಿ ಮಾಡ್ಕೋತ, ಆದ್ರೆ ಜ್ಞಾನದ ವಿಚಾರದಲ್ಲಿ ವಿದ್ಯಾರ್ಥಿಯಾಗಿರ್ತಾರೆ, ಶಿಕ್ಷಣ ಪಡಿಬೇಕಾಗತ್ತೆ ಅವರು. ಆದ್ರೆ ಇಲ್ಲೇ ಯಾರು ಧ್ಯಾನಾಭ್ಯಾಸವನ್ನ ಮಾಡ್ತಾರೆ, ಆಧ್ಯಾತ್ಮಿಕ ಆಚರಣೆಗಳನ್ನ ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಅವರಿಗೆ ಆಧ್ಯಾತ್ಮಿಕ ಮೃತ್ಯು ಅಂದ್ರೆ ಕಲಿಕೆಯಿಂದ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆತ್ಮರೂಪದಲ್ಲಿ ಕಲಿಯೋದಿರುತ್ತೆ. ನಾನು ಅದಕ್ಕೆ ಹೇಳಿದ್ದು, ಬ್ರಹ್ಮದೇವ ಕೂಡ ಜ್ಞಾನ ಸಂಪಾದನೆಯನ್ನು ಮಾಡ್ತಾರೆ. ಹಾಗಿದ್ಮೇಲೆ ಆತ್ಮಗಳು ಮಾಡಲೇಬೇಕಾಗುತ್ತೆ. ಆದರೆ ಇಲ್ಲಿನ ಪರಿವರ್ತನೆ ಯಾವಾಗ ಆಗತ್ತೆ, ಅದಕ್ಕೆ ಆಧ್ಯಾತ್ಮಿಕ ಮೃತ್ಯು ಅಂತ ನಾವು ಕರೀತೇವೆ. ಈ ಜಗತ್ತಿಗೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಕಾರ್ಯಾವಳಿಗಳಿಂದ ಮುಕ್ತಿ. ಹೀಗೆ ಆಧ್ಯಾತ್ಮಿಕದ ಒಂದು ಸೂಕ್ಷ್ಮ ಅತಿ ಸೂಕ್ಷ್ಮ ವಿಷಯಗಳನ್ನು ಕೂಡ ನಾವು ತಿಳಿತಕ್ಕಂಥ ಕಾರ್ಯ ಆಗುತ್ತೆ. ಇದು ಸಾಕಷ್ಟು ಜನರಿಗೆ ಆತ್ಮದ ನಂತರದ ಪಯಣಕ್ಕೆ ಸಹಕಾರಿಯಾಗಲಿದೆ ವಿಷಯ. ಇದ್ದಾಗಲೂ ಕೂಡ ಬೇಕೇ ಬೇಕು. ಇದನ್ನು ತಿಳಿದ್ರೆ ಒಂದು ಗುರಿ ಗೊತ್ತಾಗುತ್ತೆ, ಅಂತಿಮ ಗೆರೆ ಗೊತ್ತಾಗುತ್ತೆ, ಏನು ಜೀವನದಲ್ಲಿ ಆಧ್ಯಾತ್ಮಿಕ ಪಯಣದಲ್ಲಿ ಧ್ಯಾನದ ವಿಭಾಗದಲ್ಲಿ ಏನು ಕಾರ್ಯ ಅನ್ನೋದು ಗೊತ್ತಾಗುತ್ತೆ, ನಂತರದಲ್ಲಿ ಏನಿರ್ತದೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಬೋದು. ಮನೆಯಲ್ಲಿ ಹಾಕ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕಬಹುದು. ತಂತ್ರಮಂತ್ರ ಬಾಧೆಗಳು ಮಾಡೋದು ನಿವಾರಣೆ ಆಗುತ್ತೆ. ಹಾಗೆ ಈ ಒಂದು ಹಣಕಾಸಿಗೆ ಸಂಬಂಧಪಟ್ಟಂಥ ಮುಗ್ಗಟ್ಟುಗಳು, ಸಮಸ್ಯೆಗಳಿದ್ರೆ ಅಂಥ ಸಮಸ್ಯೆ ನಿವಾರಣೆ ಆಗಲಿ ಅನುಕೂಲ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಅದು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಇದಾಗಿದೆ. ಇದರ ಸದುಪಯೋಗವನ್ನು ಕೂಡ ಪಡ್ಕೋಬೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಇದೇ ನಂಬರ್ಗೆ ಕರೆ ಮಾಡಿ ಹಸ್ತ ಮುದ್ರಿಕ ಪರಿಶೀಲನೆ ಆಗಿರ್ಬೋದು, ಅಥವಾ ಜಾತಕ ಪರಿಶೀಲನೆ ಆಗಿರ್ಬೋದು ಮಾಡಿಸ್ಬೋದು, ಅಥವಾ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಕಾನೂನಾತ್ಮಕ ವಿಷಯಗಳನ್ನು ವೀಕ್ಷಿಸ್ಬೋದು. ನಿಮ್ಮ ಸಮಸ್ಯೆ ಇದ್ದರೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.